ನಮ್ಮ ಸ್ನೇಹಿತರು ಮತ್ತು ನಿಮಗೆಲ್ಲ ಚಿರಪರಿಚಿತರಾಗಿರ್ತಕ್ಕಂಥ ಅಂಕಣಕಾರರು, ಸಾಹಿತಿಗಳು ಆಗಿರ್ತಕ್ಕಂಥ ಬಿ ಚಂದ್ರೇಗೌಡರು ಬರ್ತಾ ಇದ್ದಾರೆ. ಅವರು ಕುವೆಂಪು ಅವ್ರನ್ನ ಕುರಿತು ಪ್ರಧಾನ ಭಾಷಣವನ್ನು, ವಿಶೇಷ ವಿಶೇಷ ಭಾಷಣವನ್ನು ಮಾಡಲಿದ್ದಾರೆ. ಹಾಗೆ ನಮ್ಮಲ್ಲೇ ಇರ್ತಕ್ಕಂಥ ವೈದ್ಯರಾಗಿ ಕೂಡ ನಮ್ಮೆಲ್ಲ ಸಮಾಜದ ಆಗುಹೋಗುಗಳಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಹೆಸರಾಂತ ವೈದ್ಯರು ಡಾಕ್ಟರ್ JP ಕೃಷ್ಣೇಗೌಡರು ಕೂಡ ಕುವೆಂಪುರ ಬಗ್ಗೆ ಹೆಚ್ಚು ತಿಳ್ಕೊಂಡಿದ್ದಾರೆ. ಅವರು ಕುವೆಂಪುರವರ ಭಾವಚಿತ್ರ ಅನಾವರಣ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದ್ದೇವೆ. ಅವರು ಕೂಡ ಬರ್ತಾರೆ. ಜೊತೆಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ತಮ್ಮಯ್ಯನವರು, ಮೂಡಿಗೆರೆ ಶಾಸಕರು ನಯನ ಮೋಟಮ್ಮನವರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ CT ರವಿಯವರು, ಇವರಲ್ಲದೆ ಡಾಕ್ಟರ್ ಅಂಶುಮಂತು, N Mahesh, Shivananda Swamy, Suri Srinivas, Ravish Basappa, HS Devaraju, HS Manjappa, ಗುರುಶಾಂತಪ್ಪನವರು, ರುದ್ರಸ್ವಾಮಿಯವರು, ವಕೀಲರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು, ಹಾಗೆ BSP ಅಧ್ಯಕ್ಷ ಪರಮೇಶ್ ಅವರು, ಇನ್ನೂ ಭಾಳಷ್ಟು ಜನ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಕುವೆಂಪು ಅವರ ವಿಚಾರಧಾರೆ ತಮಗೆಲ್ಲ ತಿಳಿದದ್ದೇ. ನಮಗೆ ಹೆಮ್ಮೆ, ನಮ್ಮ ನಾಡಿನಲ್ಲೇ ಹುಟ್ಟಿ ಸಾಹಿತ್ಯ ಕ್ಷೇತ್ರದಲ್ಲಿ ಅತಿ ಎತ್ತರಕ್ಕೆ ಬೆಳೆದು ಜ್ಞಾನಪೀಠ ಪ್ರಶಸ್ತಿಯನ್ನು ಮೊದಲಿಗೆ ಪಡೆದು ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿ ಎತ್ತರಕ್ಕೆ ಕೊಂಡೊಯ್ದಂಥವರು ರಾಷ್ಟ್ರಕವಿ ಕುವೆಂಪುರವರು. ಅವರು ನಮ್ಮ ಜಿಲ್ಲೆಯ ಒಂದು ಭಾಗದಲ್ಲಿ ಹುಟ್ಟಿದಂಥವ್ರು ಅಂತ ಹೇಳಿ ಎರಡೂ ಕಡೆ ಕ್ಲೈಮ್ ಇದೆ. ಶಿವಮೊಗ್ಗದವರು ನಮ್ಮ ಜಿಲ್ಲೆಯವರು ಅಂತಾರೆ, ನಾವು ನಮ್ಮ ಜಿಲ್ಲೆಯ ಹೆಮ್ಮೆ, ಒಟ್ಟು ನಮ್ಮ ಕನ್ನಡದ ಹೆಮ್ಮೆ ಅವರು.